ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಭಾಳ ದಿವಸ ಆಯಿತು ವಿಡಿಯೋ ಮಾಡೋಕೆ ಆಗ್ತಾ ಇಲ್ಲ. ಸೊ ಇವತ್ತು ವಿಡಿಯೋ ಮಾಡಬೇಕಂತ ಹೇಳಿ ಮಾಡ್ತಾ ಇದ್ದೀನಿ. ಇವತ್ತು ತುಂಬಾ ಖುಷಿಯಾಗಿದ್ದೀನಿ ನೋಡಿರಿ. ಇವತ್ತು ಮರೆಯಲಾಗದ ದಿನ ನಂದು. ಯಾಕಂತಂದರೆ ಇವತ್ತು ನನ್ನ ಏನಪ್ಪ ಅಂತಂತಂದರೆ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ ಒಬ್ಬರು ನನಗೆ ಗಿಫ್ಟನ್ನು ಹಚ್ಕೊಟ್ಟಿದ್ದಾರೆ. ನಾನು ಏನು ಮಾಡಿದ್ದೀನಿ ಅಂತಂದ್ರೆ, ಇವಾಗ ಆನ್ಲೈನ್ ಕ್ಲಾಸಲ್ಲಿ ಕಲಿಸಿದ್ದೀನಲ್ವ, ಅದಕ್ಕೆ ಅವರೊಂದು ಫಸ್ಟ್ ಆಫ್ ಆಲ್ ಅವ್ರು ನನಗೆ ಹೇಳಿದ್ದು ಏನಂತ ಹೇಳಿದ್ರಪ್ಪ ಅಂತಂದ್ರೆ, ನಾನು ವರ್ಕಿಗೆ ಹಚ್ಕೊಡ್ತಾ ಇದ್ದೀನಿ, ನಿಮ್ದು ಅಡ್ರೆಸ್ ಹಚ್ಕೊಡಿ ಅಂತ ಹೇಳಿದ್ಲು. ಹಾಗೆ ನಾನು ವರ್ಕ್ ಹಾಕಬೇಕೇನೋ, ಅದಕ್ಕೆ ಅಡ್ರೆಸ್ ಕೇಳ್ತಾ ಇದ್ದಾಳೇನೋ ಅಂಥೇಳಿ ಅಡ್ರೆಸ್ಸನ್ನು ಕೊಟ್ಟೆ. ಫ್ರೆಂಡ್ಸ್, ತುಂಬಾ ತುಂಬಾ ಖುಷಿ ಆಗೈತಿ ನೋಡ್ರಿ ಇವತ್ತು ಗಿಫ್ಟ್ ಏನು ಹಚ್ಕೊಟ್ಟಿದ್ದಾಳೆ. ಹಾಗೆ ನಾನು ಪ್ಯಾಕ್ ಬಿಚ್ಚಿದೆ, ಯಾಕಂದ್ರೆ ನನ್ನ ಕೊರಿಯರ್ ಬಂದ ಬರ್ತಾವ, ನಾ ಏನು ವಿಡಿಯೋ ಮಾಡೋದು ಬಿಡು ಅಂತೇಳಿ ಎಲ್ಲನೂ ಪ್ಯಾಕ್ ಬಿಚ್ಚಿದೆ ನೋಡ್ರಿ. ಬಿಚ್ಚಿಬಿಟ್ಟು ನೋಡಿ ಸಾರಿ ಡಿಸೈನ್ ಅಂತ ಅಂದಿದ್ಲು. ಇದೇನು ಸಾರಿ ಕೊಟ್ಟಾಳ ಮತ್ತು ಬ್ಲೌಸು ಕೊಟ್ಟಾಳ, ಬ್ಲೌಸ್ ರೆಡಿ ಇದೆ ಕೊಟ್ಟಾಳ, ಇದ್ರ ಬ್ಲೌಸು ಇಲ್ಲ ಅಂತೇಳಿ ಮತ್ತೊಂದು ಲೆಟ್ರ್ ಬರೆದ್ಬಿಟ್ಟು ಎಲ್ಲನೂ ಮಾಡಿಬಿಟ್ಟು ಅವರು ಕೊರಿಯರ್ ಮಾಡಿದರು. ಸೊ ಇದೇ ನೋಡ್ರಿ ಅವ್ರದ್ದು ಸಾರಿ. ಮತ್ತು ಹಾಗೆ ನನಗೆ ಖುಷಿ ಅಂತಂತಂದ್ರೆ ಒಂದು ಬ್ಲೌಸನ್ನು ಸ್ಟಿಚ್ ಮಾಡಿ ಕೊಟ್ಟಾಳ. ಪೂರ್ಣ ವಿಡಿಯೋ ನೋಡಿ ದಯವಿಟ್ಟು, ನಿಮಗೂ ಮೋಟಿವೇಟ್ ಅಂತಂದರೆ ಇವಾಗ ನೀವು ಕಲೀಲಿಲ್ಲ, ಕಲಿತಾ ಇದ್ದೀರಾ ಅಂತಂದರೂ ಕೂಡ ನಿಮ್ಗೆ ಮೋಟಿವೇಟ್ ಆಗತ್ತೆ ಫ್ರೆಂಡ್ಸ್. ಹಾಗೆ ಇದು ತೋರಿಸ್ತೀನಿ ನಾನು ನಿಮಗೆ ಸಾರಿ. ಹಾಗೆ ಈ ಥರ ಪ್ಯಾಕ್ ಮಾಡಿ ಹಚ್ಕೊಟ್ಟಿದ್ದಾರೆ. ಹಾಗೆ ಒಂದು ಲೆಟ್ರನ್ನು ಕೂಡ ಕೊಟ್ಟಿದ್ದಾರೆ, ಲೆಟ್ರ್ ಬರೆದು ಕೂಡ ಕೊಟ್ಟಿದ್ದಾರೆ. ತುಂಬಾ ಖುಷಿಯಾಗಿದೆ ನೋಡಿರಿ. ಯಾವುದೇ ಒಂದು ವಿದ್ಯೆ ಒಲಿಯಬೇಕಾದರೆ ಒಬ್ಬ ಉತ್ತಮ ಗುರುವಿನ ಪಾತ್ರ ಬಹಳ ಮುಖ್ಯವಾದದ್ದು. ನಿಮ್ಮಿಂದ ನಾವು ಇದು ಸೃಜನಶೀಲರಾಗಿದ್ದೇವೆ. ನೀವು ಕಲಿಸಿಕೊಟ್ಟ ವಿದ್ಯೆ ನಮ್ಮಲ್ಲಿ ಆತ್ಮ ಧೈರ್ಯ ಹೆಚ್ಚಿಸಿದೆ. ಅದಕ್ಕೆ ಪ್ರತಿಯಾಗಿ ಏನೇ ಕೊಟ್ಟರೂ ಅಲ್ಪವೇ ಸರಿ. ಅದಕ್ಕೆ ಮನಸ್ಫೂರ್ತಿಯಾಗಿ ತಾಯಿ ದುರ್ಗಾದೇವಿ ಮಾತೆಯಲ್ಲಿ ಕೇಳಿಕೊಳ್ಳುತ್ತೇನೆ. ತಾಯಿ ನಿಮಗೆ ಇನ್ನಷ್ಟು ಶಕ್ತಿ ಕೊಟ್ಟು ಆರೋಗ್ಯ, ಆಯುಷ್ಯ, ಐಶ್ವರ್ಯ ಕರುಣಿಸಲಿ ಎಂದು. ಒಳ್ಳೆಯ ಮನಸ್ಸಿಗೆ ಒಳ್ಳೆಯದಾಗಲಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾ ಹೀಗೆ ಇರಲಿ. ಧನ್ಯವಾದ. Lot of love for Surekha. Surekha ಅನ್ನೋರು ಕೂಡ, ಸುರೇಖಾ ಅವ್ರು ನೋಡ್ರಿ, ಇವ್ರು ನಮ್ಮ ಸ್ಟೂಡೆಂಟ್. ತುಂಬಾ ಚೆನ್ನಾಗಿ ಸ್ಟಿಚ್ ಕೂಡ ಅಷ್ಟೇ ನೀಟಾಗಿ ಮಾಡಿದ್ದಾರೆ. ಸೊ ಇದು ಕುಂಕುಮ ಅರಿಶಿಣನೂ ಕೊಟ್ಟಾರ. ಖುಷಿ ಆಯಿತು ನನಗೆ, ತುಂಬಾ ಖುಷಿ ಆಯಿತು ನೋಡ್ರಿ ಇವತ್ತು. ಇವತ್ತು ಇಷ್ಟು ನನಗೆ ಖುಷಿಯಾಗಿ ಒಬ್ಬರಿಗೆ ನಾನು ಅಷ್ಟು ಮನಸ್ಸಿನಲ್ಲಿ ಕುತ್ಕೊಂಡಿದ್ದೀನಿಪ್ಪ ಅಂತಂದ್ರೆ ಗುರುವಿನ ಸ್ಥಾನ ತುಂಬಾ ಇದು. ಹಾಗೆ ನಾನು ನನ್ನಿಂದ ಇಷ್ಟೆಲ್ಲ ನಾನು ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಹಾಗೆ ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಇಡ್ತಾ ಇದ್ದೀನಿ ಮೇಲಕ್ಕೆ. ಹಾಗೆ ಎಲ್ಲನೂ ನಾ ಏನು ಅಂದ್ಕೊಂಡಿದ್ದೀನಲ್ಲ, ಕನಸುಗಳು ನನಸಾಗ್ತಾ ಇದ್ದಾವೆ. ಪ್ರತಿಯೊಂದು ನಾನು ಹೆಜ್ಜೆ ಇಟ್ಟಿದ್ದೀನಿ, ಅದ್ರ ಹಿಂದೆ ತುಂಬಾ ಟಫ್ ಇರುತ್ತೆ. ಆದರೂ ಕೂಡ ಅದನ್ನು ಮುಟ್ಬೇಕಾದ್ರೆ, ಗುರಿ ಮುಟ್ಬೇಕಾದ್ರೆ ತುಂಬಾ ಲೇಟ್ ಆದರೂ ಕೂಡ ಯಶಸ್ಸು ಅನ್ನೋದು ತುಂಬಾ ಜಲ್ದಿ ಸಿಗ್ತಾ ಇದೆ. ಆದರೂ ತ್ರಾಸಾದರೂ ಕೂಡ ನನಗೆ ಪ್ರಯತ್ನ ಮೇಲೆ ಪ್ರಯತ್ನ ಮಾಡ್ತಾ ಇದ್ದೀನಿ. ನಾನು ಅಂದ್ಕೊಂಡು ಕೆಲಸ ಎಲ್ಲನೂ ಕೂಡ ಸಕ್ಸಸ್ ಆಗಿದೆ ಫ್ರೆಂಡ್ಸ.
ಹಾಗೆ ಪ್ರೊಫೆಷ್ನಲಿ ಮೇಕಪ್ ಆರ್ಟಿಸ್ಟ್ ಆಯಿತು, ಹಾಗೆ ಮತ್ತು ಬ್ಯೂಟಿಷನ್ ಆಯಿತು, ಎಲ್ಲನೂ ಪ್ರತಿಯೊಂದು ನಾನು ಟೈಮ್ ಮ್ಯಾನೇಜ್ ಮಾಡಿಕೊಂಡು, ಹಾಗೆ ಮನೆ ಕೆಲಸ ಮಾಡಿಕೊಂಡು, ಮನೆಗೆ ಅಡುಗೆ ಮಾಡಿಬಿಟ್ಟು, ಎಲ್ಲನೂ ಮಕ್ಕಳು ನೋಡಿಕೊಂಡು, ಎಲ್ಲನೂ ತಾಳ್ಮೆಯಿಂದ ನಾನು ಮಾಡ್ಕೊತ ಹೊಂಟಿದ್ದೀನಿ. ಇದೇ ರೀತಿ ಮಾಡ್ಕೊತ ಹೋದ್ರೆ ಸಾಕು. ಇದೇ ನನಗೆ ಎಲ್ಲರೂ ಕೊಡುವಂಥ ಆಶೀರ್ವಾದ, ದೇವರ ಆಶೀರ್ವಾದ ಸದಾ ಹೀಗೆ ಇದ್ದರೆ ಇನ್ನಷ್ಟು ನಿಮಗೆ ಎಲ್ಲರಿಗೂ ನನಗೆ ಕಲಿಸುವಂಥ ಶಕ್ತಿ ಕೊಡಲಿ ಆ ಭಗವಂತ. ಹಾಗೆ ದೇವಿಯಲ್ಲಿ ಕೇಳ್ಕೊಳ್ತೀನಿ ನಾನು. ಎಲ್ಲರೂ ಪ್ರತಿಯೊಬ್ಬರೂ ಕೇಳ್ತಾ ಇದ್ದಾರೆ, ಆನ್ಲೈನ್ ಕ್ಲಾಸ್ಗೆ ಸೇರ್ಕೊಳ್ತೀವಿ, ಹೇಳ್ತೀರಾ ಹೇಳ್ತೀರಾ. ಯಾಕಂದ್ರೆ ನಾನು ಹೇಳಿದೆ, ನಾನು ತೊಗೊಳ್ತಾ ಇದ್ದೀನಿ, ಬಟ್ ಇನ್ನೂ ಒಂದಷ್ಟು ನಾನು ವೀಡಿಯೋಗಳು ಅವ್ರಿಗೂ ಹಾಕಬೇಕು. ಇನ್ನಾದರೂ ನನಗೆ ಕಲ್ತಾರ, ಆದರೂ ಕೂಡ ಮನಸ್ಸಿಗೆ ಶಾಂತಿ ಇಲ್ಲ. ಯಾಕಂತಂದ್ರೆ ಇನ್ನಷ್ಟು ನನ್ನಷ್ಟು ನನಗಿಂತನೂ ಎತ್ತರಿಗೆ ಒಯ್ಬೇಕು ಅನ್ನೋದು ನನ್ನ ಆಸೆ. ಎಲ್ಲರೂ ಇವಾಗ ನನ್ನ ಕಡೆ ಏನು ಕಲ್ತಿದಾರಲ್ಲ, ಕಲಿತಾ ಇದ್ದಾರೆ, ಹಾಗೆ ಕಲ್ತಿದಾರಲ್ಲ, ಅವರು ಕೂಡ ಶಾಪ್ ಓಪನ್ ಮಾಡ್ತಾ ಇದ್ದಾರೆ. ಭಾಳಷ್ಟು ಜನ ಇವಾಗ ಶಾಪ್ ಓಪನ್ ಮಾಡಿದ್ದಾರೆ. ಒಬ್ಬರು ಆಗಿದೆ, ಒಬ್ಬರು ಆಗಿಲ್ಲ. ಚೆನ್ನಾಗಿನ ಸ್ಟಿಚ್ ಮಾಡ್ತಾ ಇದ್ದಾರೆ. ಅದೇ ತುಂಬಾ ಖುಷಿಯಾದ ವಿಷಯ ನೋಡಿರಿ. ಇದು ಕುಂಕುಮ ಅರಿಶಿನ ಏನು ಕೊಟ್ಟಾರಲ್ಲ, ಇದು ಇಷ್ಟ ಆಯಿತು ನನಗೆ. ಹಾಗೆ ಮತ್ತು ಬ್ಲೌಸ್ ಅವರ ಸ್ಟಿಚ್ ಮಾಡಿ ಕೊಟ್ಟಾರ ನನ್ನ ಅಳತೆ. ನಾನು ಹೇಳಿರ್ತೀನಲ್ಲ, ಯೂಟ್ಯೂಬಲ್ಲಿ ಆಯಿತು, ಆನ್ಲೈನ್ ಕ್ಲಾಸಲ್ಲಿ ನನ್ನ ಸೈಜನ್ನು ಹೇಳಿದ್ದೆ. ಅಂದರೆ ಸೈಜ್ ಪ್ರಕಾರ ಏನಾದ್ರು ನನ್ನ ಕಟಿಂಗ್ ತೋರಿಸಿದೆ, ಅದೇ ಪ್ರಕಾರವಾಗಿ ಕಟಿಂಗ್ ಮಾಡಿ ಬ್ಲೌಸ್ ಸ್ಟಿಚ್ ಮಾಡಿ, ಬ್ಲೌಸ್ ಸಾರಿ ಕಲರು ತುಂಬಾ ಚೆನ್ನಾಗಿದೆ. ನನಗೆ ಈ ಕಲರ್ ನನ್ನ ಕಡೆ ಇರಲಿಲ್ಲ, ಇದು ತುಂಬಾ ಇಷ್ಟ ಆಯಿತು ನನಗೆ, ಕಲರನ್ನು ಇಷ್ಟ ಆಯಿತು. ಹಾಗೆ ಮತ್ತು ಇದು ಬ್ಲೌಸ್ ನೋಡಿ, ನಾನು ಹಾಕೊಂಡು ತೋರಿಸ್ತೀನಿ. ನಾನು ನನ್ನ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ ಯಾವ ರೀತಿ ಸ್ಟಿಚ್ ಮಾಡ್ಯಾರ, ಹಾಗೆ ಎಲ್ಲಿ ನೀರಿಗೆ ಬಂದಿದೆ, ಏನು ತಪ್ಪಾಗಿದೆ ಎಲ್ಲನೂ ನಿಮ್ಮ ಮುಂದೆ ಸರಿ ಹೇಳ್ತೀನಿ. ಅಂದರೆ ಇವಾಗ ವೇರ್ ಮಾಡಿಲ್ಲ ನಾ ಇನ್ನೋರಿಗೂ, ಇನ್ನು ವೇರ್ ಮಾಡಿ ಏನಾಗಿದೆ, ನನ್ನ ಸ್ಟೂಡೆಂಟ್ಗಳಿಗೆ ನಾ ಯಾವ ಥರ ಹೇಳ್ಕೊಟ್ಟಿದ್ದೀನಿ ಅನ್ನೋದು ನಿಮಗೆ ನೋಡ್ಬೋದು ನೀವು. ಹಾಗೆ ಅದಕ್ಕೆ ಇದು ಸಾರಿನೂ ತುಂಬಾ ಚೆನ್ನಾಗಿ ಇದೆ. ಈ ಕಲರ್ ನನ್ನ ಕಡೆ ಇರಲಿಲ್ಲ, ಈ ಕಲರ್ ಎಲ್ಲ ಕಲರ್ ಇದ್ದು ಈ ಕಲರ್ ಇರಲಿಲ್ಲ, ಇಷ್ಟ ಆಯಿತು ನನಗೆ. ಅವರು ಇಲ್ಲ ಅಕ್ಕ ಉಟ್ಕೋ, ಇಲ್ಲ ಉಟ್ಕೊಳ್ತೀನಿ ಅಂತ ಹೇಳಿದೆ. ಹಾಗೆ ಪಾಪ ಅವರು ಮತ್ತು ಪಿಕ್ಕೋ ಹಾಕಿಬಿಟ್ಟು ಕೊಟ್ಟಿದ್ದಾರೆ. ಯಾಕಂತಂದರೆ ಬ್ಲೌಸ್ ಸ್ಟಿಚ್ ಮಾಡಿ ಪಿಕ್ಕೋ ಹಾಕಿಬಿಟ್ಟು ಹಾಗೆ ಶೋಲ್ಡ್ರ್ ಪಪ್ ಸ್ಟಿಚ್ಚನ್ನು ಮಾಡಿ ಕೊಟ್ಟಾರ ನೋಡಿ. ಇದೂ ಇಷ್ಟ ಆಯಿತು ನನಗೆ. ವೇರ್ ಮಾಡಿ ತೋರಿಸ್ತೀನಿ ನೋಡ್ಕೊಳ್ಳಿ. ಹಾಗೆ ಒಂದಷ್ಟು ಡಿಸೈನ್ಗಳು ಅದಾವೆ ನನ್ನ ಬ್ಲೌಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಡಿಸೈನ್ ತುಂಬಾ ಚೆನ್ನಾಗಿ ಹೊಸ ಹೊಸ ಡಿಸೈನ ಸ್ಟಿಚ್ ಮಾಡಿದ್ದೀನಿ ಫ್ರೆಂಡ್ಸ್. ಹಾಗೆ ಮತ್ತು ಯಾವ ಥರ ಜಾಸ್ತಿ ಯಾಕೆ ನಾನು ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ ಫ್ರೆಂಡ್ಸ್ ಅಂತಂದ್ರೆ, ಇವಾಗ ಬ್ಯೂಟಿಷಿಯನ್ ಅಂತಂದ್ರೆ ಇವಾಗ ಬ್ಯೂಟಿ ಪಾರ್ಲರ್ ಹಾಗೆ ಸೆಲೂನ್ ಅಂದರೆ ಇವಾಗ ಸೆಲೂನ್ ಓಪನ್ ಮಾಡಿದೀವಪ್ಪ ಅಂತಂದರೆ ಏನಾಗುತ್ತೆ, ಟೈಮ್ ಅಷ್ಟೊಂದು ನನಗೆ ಸಿಗೋದಿಲ್ಲ ಫ್ರೆಂಡ್ಸ್. ಯಾಕಂದರೆ ಇದಕ್ಕೂ ನಾ ಟೈಮ್ ಕೊಡಬೇಕು, ಕಸ್ಟಮರಿಗೂ ಟೈಮ್ ಕೊಡಬೇಕು. ಹಾಗೆ ಅದನ್ನು ಇವಾಗ ಸೆಲೂನ್ ಓಪನ್ ಮಾಡಬೇಕಂತೇಳಿ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಲ್ಲ, ಹಾಗೆ ಅದಕ್ಕೆ ನಂಗೆ ಟೈಮ್ ಸಿಗ್ತಾ ಇಲ್ಲ. ಅದಕ್ಕೆ ವಿಡಿಯೋ ಮಾಡೋಕೆ ಜಾಸ್ತಿ ಆಗ್ತಾ ಇಲ್ಲ. ನಾ ಹೇಳ್ತಾ ಇದ್ದೆ ವಿಡಿಯೋ ಹಾಕ್ತೀನಿ ಇನ್ನು ಮುಂದೆ, ಇನ್ನು ಮುಂದೆ ವಿಡಿಯೋ ಹಾಕ್ತೀನಿ ಅಂತ, ಬಟ್ ಒಮ್ಮೊಮ್ಮೆ ನೋಡಲಿಕ್ಕೂ ಟೈಮ್ ಇಲ್ಲ, ಆ ಥರ ಆಗಿಬಿಟ್ಟಿದೆ. ಯೂಟ್ಯೂಬ್ ನೋಡ್ಲಿಕ್ಕೂ ಎಷ್ಟು ಜನ ಇವಾಗ ಕಾಲ್ ಮಾಡಿ ಕೇಳ್ತಾ ಇರ್ತಾರೆ, ಯಾಕೆ ನೀವು ಯೂಟ್ಯೂಬ ಬಿಟ್ರೇನು ಅಂತೇಳಿ. ಬಟ್ ಏನು ಮಾಡೋಕ್ಕಾಗಲ್ಲ, ಯಾವುದು ನಾವು ಒಂದು ಕೆಲಸ ಮಾಡ್ಬೇಕಾರೆ ಪರ್ಫೆಕ್ಟಾಗಿ ಆಗ್ಬೇಕಾದ್ರೆ ಸ್ವಲ್ಪ ಟೈಮ್ ಹೊಂದ್ಬೇಕಾದ್ರೆ, ಸ್ವಲ್ಪ ಟೈಮ್ ಅಡ್ಜಸ್ಟ್ ಆಗ್ಬೇಕಾದ್ರೆ ಟೈಮ್ ತೊಗೋತೈತಿ. ಆಮೇಲೆ ಅದು ಸ್ವಲ್ಪ ಅಡ್ಜಸ್ಟ್ ಆಯ್ತಂದ್ರೆ ನನಗೆ ನಾ ಮಾಡ್ಬೋದು. ಯಾಕಂದರೆ ನಾವು ವರ್ಕ್ ಮಾಡ್ಕೋತಾ, ಬ್ಲೌಸ್ ವರ್ಕ್ ಮಾಡ್ಕೋತಾ, ಬ್ಲೌಸ್ ಸ್ಟಿಚ್ ಮಾಡ್ಕೋತಾ, ನಾನು ಸ್ವಲ್ಪ ಮ್ಯಾನೇಜ್ ಮಾಡ್ಕೋತ ನಾನು ಯೂಟ್ಯೂಬ್ ಮಾಡ್ತಾಯಿದ್ದೆ, ಹಾಗೆ ಆನ್ಲೈನ್ ಕ್ಲಾಸು ಮಾಡ್ತಾಯಿದ್ದೆ. ಭಾಳಷ್ಟು ಜನ ಕೇಳಿದರು ಆನ್ಲೈನ್ ತಗೋರಿ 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 ಅಂತ ಹೇಳಿ. ಬಟ್ ನಾನು ಹೇಳಿದೆ, ಯಾಕಂದರೆ ನಿಮಗೆ ನಾ ರಿಪ್ಲೈ ಮಾಡಬೇಕು, ರಿಪ್ಲೈ ಮಾಡಲಿಲ್ಲ ಅಂದ್ರೆ ಅದು ಸರಿ ಅನ್ಸಂಗಿಲ್ಲ. ಹಾಗೆ ಈಗ ಹಿಂದಿನ ಆನ್ಲೈನ್ ಕ್ಲಾಸ್ದಾಗೆ ರಿಪ್ಲೈ ಮಾಡೋದು ಅಂದ್ರೆ ಮಾಡ್ತಾ ಇರ್ತೀನಿ. ಮತ್ತು ಈಗ ಮತ್ತೆ ಹೊಸ ಕ್ಲಾಸ್ ಮಾಡಿದಂದ್ರೆ ಮತ್ತು ನಿಮಗೂ ಮಾಡಬೇಕು, ಟೈಮ್ ಕೊಡೋಕ್ಕಾಗಲ್ಲ, ಸುಮ್ಮನೆ ನಿಮಗೂ ಕಿರಿಕಿರಿ ಆಗಬಾರ್ದು. ಅದಕ್ಕೆ ನಾನು ಒಂದು ನೋಡ್ತೀನಿ, ಯಾವಾಗ ನನಗೆ ಅನುಕೂಲ ಆಗತ್ತಲ್ಲ ಅವಾಗ ಆನ್ಲೈನ್ ಕ್ಲಾಸ್ ತೊಗೊಳ್ತೀನಿ. ಯಾಕಂದರೆ ಸ್ವಲ್ಪ ಈಗ ಸೆಲೂನ್ ಕಡೆ ಎಲ್ಲನೂ ನಾನು ಅಲ್ಲಿ ಎಲ್ಲನೂ ಸಾಮಾನು ತಂದು ಜೋಡಿಸ್ಬಿಟ್ಟು ಎಲ್ಲನೂ ರೆಡಿ ಮಾಡಬೇಕಲ್ವ, ಅದಕ್ಕೆ ಅಷ್ಟು ಟೈಮ್ ಸಿಗ್ತಾಯಿಲ್ಲ. ಯಾಕಂದ್ರೆ ಎಲ್ಲ ಕಡೆ ಆರ್ಡ್ರು ಕೊಡಬೇಕು, ಮತ್ತು ಒಂದಷ್ಟು ಬಾಂಬೆ ಕೊಟ್ಟೆ, ಒಂದಷ್ಟು ಬೆಂಗಳೂರು ಕೊಟ್ಟೆ, ಮತ್ತು ನೆಕ್ಸ್ಟ್ ವೀಕ್ದಲ್ಲಿ ಬೆಂಗಳೂರಿಗೆ ಹೊಂಟಿದ್ದೀನಿ ನಾನು. ಅದಕ್ಕೆ ಆ ಕಡೆ ಈ ಕಡೆ ಎಲ್ಲನೂ ಹೋಗ್ತಾ ಇರಬೇಕು. ಸ್ವಲ್ಪ ನಾವು ಏನೋ ಮಾಡ್ತೀವಿ ಅಂತಂದ್ರೆ, ಬಿಸ್ನೆಸ್ ಮಾಡ್ತೀವಿ ಅಂತಂತಂದ್ರೆ ಅಡ್ಡಾಡ್ಬೇಕಾಗತ್ತೆ ಸ್ವಲ್ಪ. ಅದಕ್ಕೆ ಎಲ್ಲನೂ ಸ್ವಲ್ಪ ರೆಡಿ ಮಾಡ್ಕೋಬೇಕಲ್ಲ, ಅದಕ್ಕೆ ಆಗಲ್ಲ ರೀ, ಸುಮ್ಮನೆ ಯಾಕೆ ಇದನ್ನ ಕಿರಿಕಿರಿ ಮಾಡ್ಕೋದು ಬೇಡ, ಅವರೆಷ್ಟು ರೆಕಾರ್ಡೆಡ್ ಇರ್ತಾವಲ್ಲ ನೀವು ಹಾಕ್ರಿ ಅಂತಂದರು. ಬಟ್ ಅದಾವ ಹಾಕ್ಬೋದು. ಮತ್ತು ನಾನು ನೀವು ಕೇಳಿದಾಗ ಕ್ವಶನ್ ಕೇಳಿದಾಗ ಒಮ್ಮೊಮ್ಮೆ ಫೋನ್ ಎತ್ತಕ್ಕಾಗತ್ತೆ, ಒಮ್ಮೊಮ್ಮೆ ಎತ್ತಕ್ಕಾಗಲ್ಲ ಅಂತ ಹೇಳಿದೆ. ಸೊ ನನ್ನಿಂದ ಯಾರಿಗೂ ಮೋಸ ಆಗಬಾರ್ದಲ್ವ, ಅದಕ್ಕೆ ನಾನು ಹೇಳ್ತಾ ಇರೋದು. ಇವಾಗ ಇದನ್ನು ಬ್ಲೌಸ್ ವೇರ್ ಮಾಡಿಬಿಟ್ಟು ಸಾರಿ ಹೇಗೆ ಕಾಣ್ತಾ ಇದೆ ನಿಮಗೆ ತೋರಿಸ್ತೀನಿ. ಬ್ಲೌಸ್ ನೋಡಿ ನನ್ನ ಸ್ಟೂಡೆಂಟ್ ಯಾವ ರೀತಿ ಸ್ಟಿಚ್ ಮಾಡ್ಯಾರ ಅಂಥೇಳಿ ತುಂಬಾ ಖುಷಿ ಆಯಿತು. ಮತ್ತು ಅವ್ರಿಗೆ ತುಂಬ ತುಂಬ thanks ಹೇಳ್ತೀನಿ ನಾನು. ಇಷ್ಟು ನಂಗೆ ದೊಡ್ಡ ಪ್ರಮಾಣದಲ್ಲಿ ಗಿಫ್ಟ್ ಕೊಡ್ತಾರಂತ ಅಂದ್ಕೊಂಡಿರಲಿಲ್ಲ ನಾನು. ಇವತ್ತು ತುಂಬಾ ಖುಷಿಯಾಗಿದ್ದೀನಿ, ಹಾಗೆ ಖುಷಿಗೆ ಕಣ್ಣೀರೂ ಬಂತು ನನಗೆ. ಇನ್ನೊಬ್ರಿಗೆ ನಾವು ವಿದ್ಯೆ ಹೇಳ್ಕೊಟ್ಟಾಗ ಅವ್ರಿಗೆ ಸಮಾಧಾನ ಆಗುವವರೆಗೂ ನಾವು ಹೇಳಿದೀವ ಇಲ್ಲ, ನಮಗೆ ಮನಸ್ಥಿತಿ ಅಂದ್ರೆ ನಾವು ಹೇಳಿರ್ತೀವಿ, ಬಟ್ ಅವ್ರು ತಿಳ್ಕೊಂಡು ಮಾಡಿರ್ತಾರಲ್ಲ, ಅವ್ರಿಗೆ ಅಷ್ಟು ಅಡ್ಜಸ್ಟ್ ಆಗಿದೆ ಇಲ್ಲ ಅಂತೇಳಿ ನಾ ಹಿಂಗೆ ಅಂದ್ಕೊಳ್ತಾ ಇದ್ದೆ ಎಲ್ಲ ಸ್ಟೂಡೆಂಟ್ಗಳದು. ಬಟ್ ಎಲ್ಲರೂ ಮಾಡ್ತಾ ಇದ್ದಾರೆ, ಹಾಗೆ ಇವರು ಮಾತ್ರ ಎಲ್ಲರೂ ಮಾಡ್ತಾ ಇದ್ದಾರೆ. ಇವರು ಎಲ್ಲನೂ ಸ್ಟಿಚ್ ಮಾಡಿಬಿಟ್ಟು ಒಂದು ನಾ ಏನು ಹಾಕಿದ್ದೀನಲ್ಲ ಅದಕ್ಕಿಂತ ಹೆಚ್ಚಿಗೇನೂ ಪ್ರಯತ್ನ ಮಾಡಿ ಅವರೆಲ್ಲನೂ ಫ್ರಾಕ್ ಆಯ್ತು ಒಂದು ವಿಡಿಯೋ ಶೇರ್ ಮಾಡ್ತೀನಿ ಯಾವ ಥರ ಸ್ಟಿಚ್ ಮಾಡ್ಯಾರ ಅಂತೇಳಿ. ಸದ್ಯಕ್ಕೆ ಇವಾಗ ಆನ್ಲೈನ್ ತೊಗೊಳ್ತಾ ಇಲ್ಲ ನಾನು, ಯಾಕಂದ್ರೆ ಸ್ವಲ್ಪ ಟೈಮ್ ಮ್ಯಾನೇಜ್ ಆಗ್ತಾಯಿಲ್ಲ. ಸ್ವಲ್ಪ ಏನಾರ ಟೈಮ್ ಅದಕ್ಕೆ ಸೆಟ್ಟಾಗಿ ಎಲ್ಲನೂ ಸ್ವಲ್ಪ ಟೈಮ್ ಸಿಕ್ಕರೆ ನಾನು ಮಾಡ್ಬೋದು. ಈ ಸದ್ಯಕ್ಕೆ ಮಾಡೋಕೆ ಆಗ್ತಾಯಿಲ್ಲ, ಅದಕ್ಕೆ ನಾನು ತೊಗೋತಾ ಇಲ್ಲ. ಪ್ರತಿಯೊಬ್ಬರು ಕೇಳಿದ್ರು ಮನೆಗೆ ಬಂದು ನಾವು ಕಲಿತೀವಿ ಅಂತೇಳಿ ಹೇಳುವಷ್ಟು ನಂಗೆ ಟೈಮ್ ಇಲ್ಲ ರೀ. ಯಾಕಂದರೆ ನಾನು ಆ ಕಡೆ ಸ್ವಲ್ಪ ಟೈಮ್ ಕೊಡಬೇಕು, ಈ ಕಡೆಯೂ ಟೈಮ್ ಕೊಡಬೇಕು. ಮತ್ತು ಹೊಸ ಹೊಸ ಡಿಸೈನ್ ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ ನಾನು. ಪ್ರತಿ ಸಲ ವಿಡಿಯೋ ಮಾಡ್ಬೇಕು ಅಂದ್ಕೊಳ್ತೀನಿ, ಆಗ್ತಾನೇ ಇಲ್ಲ. ಇವತ್ತು ಅದಕ್ಕೆ ನಾನು ಸ್ವಲ್ಪ ಟೈಮ್ ತೊಗೊಂಡು ಯೂಟ್ಯೂಬ್ ಕಡೆ ಸ್ವಲ್ಪ ಮಾಡೋಣ, ಒಂದು 2 ತಾಸು ಯೂಟ್ಯೂಬ್ ಸಲುವಾಗಿ ಟೈಮ್ ಕೊಟ್ಟರಾಯ್ತು ಅಂತೇಳಿ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಇದು ವೇರ್ ಮಾಡಿ ಬರ್ತೀನಿ ನೋಡಿ ಯಾವ ಥರ ಕಾಣುತ್ತಾ ಇದು ಅಂತೇಳಿ.
ಫ್ರೆಂಡ್ಸ್ ನೋಡಿರಿ, ಇದೇ ಸಾಡಿ ಅವ್ರು ಕೊಟ್ಟಿದ್ದು ಗಿಫ್ಟ್ ತುಂಬಾ ಚೆನ್ನಾಗಿದೆ. ಹಾಗೆ ಬ್ಲೌಸನ್ನು ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ನಾನು ಮಿರರ್ ಒಳಗೆ ನಿಮಗೆ ಬ್ಯಾಕ್ ಸೈಡ್ ತೋರಿಸ್ತೀನಿ, ಯಾಕಂದ್ರೆ ಬ್ಯಾಕ್ ಇಟ್ಟು ಸರಿಯಾಗಿ ಕಾಣಲ್ಲ ಅಂಥೇಳಿ ಮಿರರ್ ಅಂತ ಕಂಡಿತ್ತು ನಾನು ವಿಡಿಯೋ ಮಾಡ್ತಾ ಇರೋದು. ತುಂಬಾ ಇದು ಪಫ್ ಸ್ಲೀವ್ ನೋಡ್ರಿ, ಇದು ಪಫ್ ಸ್ಲೀವ. ಹಾಗೆ ಎಲ್ಲೂ ರಿಂಕಲ್ಸ್ ಆಗಿ ಬಂದಿಲ್ಲ. ಹಾಗೆ ಫಿಟ್ಟಿಂಗು ತುಂಬಾ ಮುಂದಂತಿ ತುಂಬಾ ಚೆನ್ನಾಗಿ ಕುಂತಿದೆ. ನನಗೆ ತುಂಬಾ ಕಂಫರ್ಟಬಲ್ ಆಗಿದೆ. ಬ್ಲೌಸು ಇಷ್ಟ ಆಯಿತು ನನಗೆ. ಇದು ಬ್ಲೌಸ್ ನೋಡ್ರಿ, ಇದು ಪಫ್ ಸ್ಲೀವ್ ಇದೆ. ಹಾಗೆ ಮತ್ತು ಬ್ಯಾಕ್ ಸೈಡ್ ತೋರಿಸ್ತೀನಿ ನಾನು ನಿಮಗೆ. ಕ್ಯಾಮ್ರಾ ಅಂದರೆ ಇವಾಗ ಮಿರರ್ ಮುಂದ್ಗಡೆ ಮಿರರ್ ಇಟ್ಟು ವಿಡಿಯೋ ಮಾಡ್ತಾ ಇರೋದು ನಾನು. ಸೊ ಯಾವ ರೀತಿ ನೋಡ್ರಿ, ಎಲ್ಲೂ ರಿಂಕಲ್ಸ್ ಇಲ್ಲ. ಸೊ ಕೈ ಕೆಳಗಡೆ ಬಿಟ್ಟು ತೋರಿಸ್ತಾ ಇದ್ದೀನಿ ನಾನು ನಿಮಗೆ, ಎಲ್ಲೂ ರಿಂಕಲ್ಸ್ ಇಲ್ಲ. ಹಾಗೆ ಇಲ್ಲೂ ಸೈಡ್ ಏನೂ ರಿಂಕಲ್ಸ್ ಇಲ್ಲ, ತೋರಿಸ್ತಾ ಇದ್ದೀನಿ ನೋಡಿ. ಮುಂದೆ ಸ್ಟೇಟಾಗಿನ ಕೈಯನ್ನು ಸ್ಟೇಟಾಗಿನ ತೊಗೊಂಡಿದ್ದೀನಿ, ಎಲ್ಲೂ ರಿಂಕಲ್ಸ್ ಇಲ್ಲ. ಸೊ ಈ ರೀತಿ ಸ್ಟಿಚ್ಚನ್ನು ಮಾಡಿದ್ದಾರೆ. ಹಾಗೆ ಮತ್ತು ಬ್ಲೌಸು ತುಂಬಾ ಕಂಫರ್ಟಬಲ್ ಆಗಿದೆ ನನಗೆ. ಕಪ್ಸ್ ಆಯ್ತು, ಹಾಗೆ ಟೆಕ್ಸನ್ನು ಚೆನ್ನಾಗಿ ಹಿಡಿದು ಕೊಟ್ಟಾರ. ಮುಂದಾಯಿತು ಹಿಂದಾಯಿತು ಎಲ್ಲ ಕಡೆನೂ ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡ್ಯಾರ. ಸೊ ಸಾರಿನೂ ತುಂಬಾ ಚೆನ್ನಾಗಿದೆ, ಕಲರನ್ನು ನನಗೆ ಇಷ್ಟ ಆಯಿತು. ಮತ್ತು ಈ ಕಲರ್ ನನ್ನ ಕಡೆ ಇರಲೇ ಇಲ್ಲ. ರಿಯಲ್ ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಸೊ ಇವಾಗ ಅನ್ನಿಸ್ತು ನನಗೆ ಈ ಸಾರಿ ಕಲರ್ ತುಂಬಾ ಚೆನ್ನಾಗಿದೆ, ನೆಕ್ಸ್ಟ್ ಮತ್ತೊಂದು ಏನಾರು ಸಾರಿ ತೊಗೊಂಡ್ರೆ ಇದೇ ಕಲರ್ ತೊಗೋಬೇಕು ಅಂತೇಳಿ. ಈ ಕಲರ್ ನನ್ನ ಕಡೆ ಇರಲಿಲ್ಲ ಅಂತೇಳಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಇವಾಗ ಪೂರ ತೋರಿಸ್ತೀನಿ ಇದನ್ನು ಸರಿಸ್ಬಿಟ್ಟು ಚೇರ್. ತುಂಬಾ ವೇಟ್ ಇರ್ತದೆ ಚೇರ, ಅದು ಸಲೂನ್ ಚೇರ್ ತುಂಬಾ ಇದಿರುತ್ತೆ. ಸಾಡಿ ನೋಡ್ರಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ನನಗೆ. ಹಾಗೆ ಅವ್ರಿಗೆ ಇನ್ನೊಮ್ಮೆ thanks ಹೇಳ್ತೀನಿ ನಾನು, ಯಾಕಂದ್ರೆ ಎಷ್ಟೋ ಪ್ರೀತಿಯಿಂದ ಕೊಟ್ಟಿದ್ದಾರಲ್ವ ಅವರು. ಆ ಪ್ರೀತಿ ಅದ್ರ ಮುಂದೆ ನಂಗೆ ತುಂಬಾ ಇದಾಗ್ತಾ ಇದೆ, ತುಂಬಾ ಕಷ್ಟ ಅಂತ ಅನಿಸ್ತಾ ಇದೆ. ಯಾಕಂತಂದ್ರೆ ಇಷ್ಟು ನನ್ನ ಪ್ರೀತಿಯಿಂದ ನನ್ನ ವೀವರ್ಸ್ ಆಯಿತು, ಹಾಗೆ ಫ್ರೆಂಡ್ಸ್ ಆಯಿತು, ಫ್ರೆಂಡ್ಸ್ ಅಂತ ಅಂದ್ಕೊಂಡಿದ್ದೀನಿ ನಾನು. ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ಗಳು ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡ್ತಾ ಇದ್ದಾರೆ. ಹಾಗೆ ಒಂದು ಬೆಲೆ ಅಂತ ಕೊಡ್ತಾ ಇದ್ದಾರೆ. ಹಾಗೆ ಯಾವುದೇ ಕಾರಣಕ್ಕೂ ನಾನು ಒಮ್ಮೊಮ್ಮೆ ಟೈಮ್ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಂದರೂ ಕೂಡ, ಕ್ಲಾಸ್ ಹಾಕೋಕ್ಕಾಗಲಿಲ್ಲ ಅಂದರೂ ಕೂಡ, ಅಕ್ಕ ನಿಮ್ಗೆ ಯಾವಾಗ ಆಗುತ್ತಾ ಆವಾಗ ಹಾಕಿ, ಮತ್ತು ಅವ್ರದ್ದು ನಿಮಗೆ ಫೋಟೋನು ಹಾಕ್ತೀನಿ ನೋಡಿರಿ ನಾನು. ಅವ್ರು ಯಾವ ಸ್ಟಿಚ್ ಮಾಡ್ಯಾರ ಅಂಥೇಳಿ, ಬ್ಲೌಸ್ಗಳಾಯಿತು ಹಾಗೆ ಫ್ರಾಕ್ ಆಯಿತು ಯಾವ ಸ್ಟಿಚ್ ಮಾಡ್ಯಾರ ಅಂಥೇಳಿ. ತುಂಬಾ ಮುಂದಂತಿ ತುಂಬಾ ಕಂಫರ್ಟಬಲ್ ಆಗಿದೆ ನೋಡಿರಿ, ಎಲ್ಲೂ ಬಿಗಿತಾ ಇಲ್ಲ, ತುಂಬಾ ಟೈಟಾಗಿ ಬ್ಲೌಸ ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ನನಗೆ ಇಷ್ಟ ಆಯಿತು, ಕಲರನ್ನು ಇಷ್ಟ ಆಯಿತು ನೋಡಿದ ಕೂಡಲೇ. ಹಾಗೆ ಬ್ಲೌಸನ್ನು ಇಷ್ಟು ಚೆನ್ನಾಗಿ ಹೊಲಿತಾರ ಅಂತ ಅಂದ್ಕೊಂಡಿರಲಿಲ್ಲ. ತುಂಬಾ ಖುಷಿ ಆಯಿತು ನಾನು ಹೇಳ್ಕೊಟ್ಟಿದ್ದು ಮತ್ತು ಅವರು ಕಲ್ತಿದ್ದು. ಹಾಗೆ ಅವ್ರ ಶಾಪನ್ನು ಓಪನ್ ಮಾಡ್ಯಾರ. ಅವ್ರದ್ದು ಆಲ್ರೆಡಿ ಬಟ್ಟೆ ಶಾಪ್ ಇದೆ, ಮತ್ತು ಇದನ್ನು ಸ್ಟಿಚಿಂಗ್ ಶಾಪನ್ನು ಓಪನ್ ಮಾಡ್ಯಾರ. ಅದು ಒಂದು ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ನನ್ನಿಂದ ಎಷ್ಟೋ ಜನಕ್ಕೆ ಹೆಲ್ಪ್ ಆಗ್ತಾಯಿದೆ, ಅಲ್ಪ ಸ್ವಲ್ಪ ಆದರೂ ಹೆಲ್ಪ್ ಆಗ್ತಾಯಿದೆ ಅಂತ ಖುಷಿ ಆಗ್ತಾಯಿದೆ. ಇನ್ನಷ್ಟು ಆನ್ಲೈನ್ ಕ್ಲಾಸ್ ಮಾಡಬೇಕಂತ ಆಸೆ ಬರ್ತಾಯಿದೆ ನೋಡಿರಿ. ಆದರೆ ಬಟ್ ಏನೂ ಮಾಡೋಕ್ಕಾಗಲ್ಲ ಈ ಸದ್ಯಕ್ಕೆ. ಸ್ವಲ್ಪ ನನಗೆ ಟೈಮ್ ಇಲ್ಲ, ಹಾಗಾಗಿ ನಾನು ಸದ್ಯಕ್ಕೆ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಸೊ ಈ ರೀತಿ ನಡೆದಿದೆ. ಹಾಗೆ ಒಮ್ಮೆ ಸಲೂನ್ ನಮ್ದು ಯಾವ ಥರ ಎಲ್ಲನೂ ರೆಡಿ ಮಾಡಿದ್ದೀನಿ ಅಂಥೇಳಿ ನಿಮ್ಗೆ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಯಾವ ಥರ ಮ್ಯಾನೇಜ್ ಮಾಡ್ತಾ ಇದ್ದೀನಿ, ಟೈಮನ್ನು ಮ್ಯಾನೇಜ್ ಮಾಡ್ತಾ ಇದ್ದೀನಿ ಅಂತೇಳಿ ಅದನ್ನು ಹೇಳ್ತೀನಿ. ಹಾಗೆ ಮತ್ತು ಮದುವೆ ಆರ್ಡ್ರ ಸ್ವಲ್ಪ ನೀವೇನಾರ ಬುಕ್ಕಿಂಗ್ ಮಾಡ್ಕೋರಿಗೆ ಒಂದಷ್ಟು ಇದನ್ನಂತ ಇಡ್ತಾ ಇದ್ದೀನಿ. ಹಾಗೆ ಯಾವ ಥರ ಏನು ಎಲ್ಲನೂ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಈ ಥರ ನಂದು ಎಲ್ಲನೂ ಓಪನ್ ಮಾಡ್ತಾ ಇದ್ದೀನಿ. ಹಾಗೆ ನಾ ಕಂಡ ಕನಸು ನನಸಾಗ್ತಾ ಇದೆ, ಒಂದೊಂದಾಗಿ ನನಸಾಗ್ತಾ ಇದೆ. ತುಂಬಾ ಇವತ್ತು ಖುಷಿಯಾಗಿ ಅಳುನೂ ಬರ್ತಾ ಇದೆ, ನಗುನೂ ಬರ್ತಾ ಇದೆ ಫ್ರೆಂಡ್ಸ್. ತುಂಬಾ ಖುಷಿ ಆಯಿತು. ಅವರು ಒಟ್ಟು ಕಲಿತು ಏನೋ ಒಂದು ಇದು ಮಾಡಿ ಕೊಟ್ಟಿದಾರಲ್ಲ, ಹಾಗೆ ನನಗೆ ತುಂಬಾ ಖುಷಿ ಆಯಿತು ಅಂತ ಅಂದ್ಕೊಳ್ತೀನಿ. ಎಲ್ಲರೂ ನೋಡಿ ಫ್ರೆಂಡ್ಸ್, ಎಲ್ಲರಿಗೂ ಒಂದು ಟೈಮ್ ಅಂತ ಇರುತ್ತೆ. ಆ ಟೈಮ್ಗೋಸ್ಕರ ನಾವು ಕಾಯಬೇಕು. ಹಾಗೆ ಯಾವುದೋ ಒಂದು ನಾವು ಕೆಲಸ ಮಾಡ್ತೀವಿಪ್ಪ ಅಂತಂದ್ರೆ ಅರ್ಧಕ್ಕೆ ಬಿಡಬಾರ್ದು. ಯಾವಾಗ ಒಂದು ಕೆಲಸ ಮಾಡ್ತಾ ಇದ್ದೀವಿ ಅಂತಂದ್ರೆ ಅದನ್ನ ಪೂರ್ಣ ಮಾಡಬೇಕು. ಇವಾಗ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀವಿ, ಇನ್ನೊಂದು ಮಟ್ಟಿಗೆ ಬರಬೇಕು ಅನ್ನುವಷ್ಟರಲ್ಲೇ ನಾವು ಬಿಟ್ಟರೆ ಅದು ಬಿಸ್ನೆಸ್ ಲಾಸ್ ಆಗುತ್ತೆ. ಇವಾಗ ನಂದು ಸ್ಟಿಚಿಂಗ್ ಆಯಿತು. ಸ್ಟಿಚಿಂಗ್ ಜರ್ನಿಯಲ್ಲಿ ತುಂಬಾ ಲಾಭ ನಷ್ಟ ಎಲ್ಲನೂ ನಿಮಗೆ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ, ಯಾವ ಥರ ಇರುತ್ತಾ ಅಂಥೇಳಿ. ಜೀರೋ ಇನ್ವೆಸ್ಟ್ಮೆಂಟ್ ಯಾವುದು, ಜೀರೋ ಇನ್ವೆಸ್ಟ್ಮೆಂಟ್ ಏನೇನು ಸ್ಟಾರ್ಟ್ ಮಾಡಬೇಕು ನೀವು, ನಾ ಎಷ್ಟರ ಮಟ್ಟಿಗೆ ಇದ್ದೆ, ಎಲ್ಲಿಂದ ಎಲ್ಲಿಗೆ ಬಂದೆ, ಅದೊಂದು ಜರ್ನಿ ನಿಮಗೆ ಶೇರ್ ಮಾಡ್ತೀನಿ. ನನ್ನ ಇದು ಸಲೂನ್ ಓಪನ್ ಆಗಬೇಕಾದ್ರೆ ನಾನು ಎಷ್ಟು ದುಡ್ಡು ಖರ್ಚು ಮಾಡಿದೆ, ಹಾಗೆ ಇದಕ್ಕೆ ಬಂಡವಾಳ ಎಲ್ಲಿಂದ ಹಾಕಿದೆ ನಾನು, ಎಲ್ಲನೂ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ. ಆದಷ್ಟು ಬೇಗನೆ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ. ಸೊ ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಫ್ರೆಂಡ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸೇರೋಣ, ಹಾಗೆ ಸಿಗೋಣ. ಹಾಗೆ ಏನೈತಲ್ಲ ಫ್ರೆಂಡ್ಸ್, ಆದಷ್ಟು ಎಲ್ಲರೂ ಪ್ರಯತ್ನ ಮಾಡಿ. ಪ್ರತಿಫಲ ಅನ್ನೋದು ಇದ್ದೇ ಇರುತ್ತೆ. ಕಷ್ಟಕ್ಕೆ ಯಾವಾಗೂ ಪ್ರತಿಫಲ ಸಿಕ್ಕೇ ಸಿಗ್ತಾ ಇರ್ತೈತಿ. ಸೊ ನಾವು ಯಾವಾಗೂ ಕಷ್ಟದಿಂದನೇ ಪ್ರಾರಂಭವಾಗಿ ಸುಖ ಸಿಗುತ್ತೆ. ಕಷ್ಟ ಇಲ್ಲದೆ ಯಾವುದು ಕೆಲಸ ಇಲ್ಲ. ಅದೇ ಒಂದೇ ನಾ ಹೇಳ್ತಾ ಇರೋದು, ಪ್ರತಿಯೊಬ್ಬರಿಗೆ ನಾ ಹೇಳ್ತಾ ಇರೋದು ಇದೇ ಮಾತು. ಯಾವಾಗ ನಮಗೆ ಕಷ್ಟ ಅಂತ ಇರುತ್ತಲ್ಲ, ಆವಾಗ ಮುಂದೊಂದಿನ ಸುಖ ಅಂತ ಸಿಕ್ಕೇ ಸಿಗುತ್ತೆ. ನಾ ಇಷ್ಟರ ಮಟ್ಟಿಗೆ ಬರಲಿಕ್ಕೆ ಎಷ್ಟೊಂದು ಕೆಲಸ ಮಾಡಿದ್ದೀನಿ, ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ದೀನಿ, ಎಲ್ಲನೂ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ. ಒಂದಿನ ನಂದು ಇಡೀ ದಿವಸ ಎಲ್ಲ ಒಂದು ಎರಡು ನಿಮಗೆ ಭಾಗ ಮಾಡಿ ನಾನು ಹೇಳ್ಕೊಡ್ತೀನಿ. ಯಾಕಂದ್ರೆ ನನ್ನಿಂದ ಎಷ್ಟೋ ಜನ ಕಲಿತಾ ಇದ್ದಾರೆ, ಹಾಗೆ ನೋಡಿಬಿಟ್ಟು ಮಾಡ್ಕೊಳ್ತಾ ಇದ್ದಾರೆ. ಎಷ್ಟೋ ಜನ ನನ್ನ ವಿಡಿಯೋ ನೋಡಿಬಿಟ್ಟು ಅಕ್ಕ ನಾವು ಬೇಡ ಅಂತ ಕೆಲಸ ಬೇಡ ಅಂತೇಳಿ ಕುಂತಿರ್ತೀವಿ, ಆದರೆ ನಿನ್ನ ವಿಡಿಯೋ ನೋಡಿಬಿಟ್ಟು ನಾವು ಮತ್ತೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇರ್ತೀವಿ. ಪ್ರತಿದಿನ ನಿಮ್ಮದು ವಿಡಿಯೋ ಪದೇ ಪದೇ ಅದನ್ನೇ ಹೊಳಾಳೆ ನೋಡಿ ಬಿಟ್ಟು ನಾನು ಎದ್ಬಿಟ್ಟು ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಅದಂತೂ ತುಂಬಾ ಖುಷಿ ಆಗುತ್ತೆ ನನಗೆ. ಹಾಗೆ ಇಷ್ಟೊಂದು ಇಟ್ಟುಕೊಂಡು ಪ್ರೀತಿ ಇಟ್ಟುಕೊಂಡು ನನ್ನ ಮತ್ತೆ ಕಾಲ್ ಮಾಡಿಬಿಟ್ಟು ಕೇಳ್ತಾ ಇರ್ತಾರಲ್ಲ, ಅದೇ ತುಂಬಾ ಖುಷಿ ಆಗುತ್ತೆ ನೋಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.